ಸೊ ನಾವು ಇವತ್ತು ಪಕ್ಷದ ಅಧ್ಯಕ್ಷ ಅಧ್ಯಕ್ಷರ ಸೂಚನೆ ಮೇರೆಗೆ ಶ್ರೀ ಅಶ್ವಥ್ ನಾರಾಯಣ್ ಅವರ ನಾಯಕತ್ವದಲ್ಲಿ ನಾವು ಈ Nagamangala ಗೆ ಬಂದು ಒಂದು ಸತ್ಯ ಶೋಧನಾ ತಂಡದ ಮುಖಾಂತರ ನಾವೊಂದು ಈ ರೀಕನ್ಸ್ಟ್ರಕ್ಷನ್ ಆಫ್ ಕ್ರೈಮ್ ಸೀನ್ ಅಂತಾರಲ್ಲ, ಅದು ಮಾಡೋಕ್ಕೆ ನಾವು ಬಂದಿದ್ದಲ್ಲಿಗೆ ಯಾಕಾಯಿತು, ಏನಾಯಿತು ಮತ್ತು ಹಿನ್ನೆಲೆ ಏನು ಇತ್ಯಾದಿಗಳಂತ. ಇನ್ನು ನಾವು ಪೂರ್ತಿ ಕೆಲಸ ಮುಗಿಸಲಿಲ್ಲ. ನಾವು ಇಂಟರೀಮ್ ಆಗಿ ನಾವು ನಿಮಗೆ ಏನು ಹೇಳ್ತಾ ಇದೀವಿ ಅಂದ್ರೆ, ಇಲ್ಲಿವರೆಗೂ ನಾವು ಆ ಎಲ್ಲ ಹಿಂದೂಗಳು ಮತ್ತೆ ಎಲ್ಲ ಮುಸ್ಲಿಂ ಅಂಗಡಿಗಳಿಗೂ ಮತ್ತೆ ಸ್ವತ್ತುಗಳನ್ನು ವೀಕ್ಷಣೆ ಮಾಡಿ ಬರ್ತಾ ಇದೀವಿ ನಾವು, ಎಲ್ಲೆಲ್ಲಿ ಏನೇನು ಡ್ಯಾಮೇಜ್ ಆಗಿದೆ ಅಂತ. ತದನಂತರ ಈಗ ನಾವು ಬಿದ್ರುಕೊಪ್ಪಲಿಗೆ ಬದ್ರಿಕೊಪ್ಪ ಬದ್ರಿಕೊಪ್ಪಲಿಗೂ ಬಂದಿದ್ದೀವಿ ನಾವು. ಇಲ್ಲಿ ಎಲ್ಲಿ ಗಣಪತಿ ಕೊಡಿಸಿದ್ರಲ್ಲ, ಇಲ್ಲಿರೋ ಹುಡುಗರಿಗೆಲ್ಲ ಆ ಪೊಲೀಸ್ ಸ್ಟೇಷನ್ ಇಂದ ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಮತ್ತೆ ಕೆಲವರು ಸುಮಾರು ಜನ ಭಯದಿಂದ ಹೆದರ್ಕೊಂಡು ಓಡೋಗಿದ್ದಾರೆ. ಮತ್ತೆ ಬದ್ರಿಕೊಪ್ಪಲು ಗ್ರಾಮ ಇದೆ ಇದೆಲ್ಲ, ಯಾರು ಯುವಕರು ಯಾರು ಇಲ್ಲ ಇಲ್ಲಿ, ಎಲ್ಲ ಬಿಟ್ಟು ಓಡೋಗಿ. ಸೊ ಇಲ್ಲಿಂದ ನಾನು ಹನೀಫ್ ಮಸ್ಜಿದ್ಗೆ ಹೋಗ್ತೇನೆ. ಹನೀಫ್ ಮಸ್ಜಿದ್ ಆದ ನಂತರ ನಾನು ನಮ್ಮ ಪಕ್ಷದ ಮುಖಂಡರ ಜೊತೆ ಮಾತಾಡ್ತೀನಿ Nagamangala ದಲ್ಲಿ, ಮತ್ತೆ ಹಿಂದೂ ಪರ ಸಂಘಟನೆಯವ್ರಿಗೂ ಮಾತನಾಡ್ತೀನಿ ಅಲ್ಲಿ, ಮತ್ತೆ ವರ್ತಕರ ಜೊತೆನೂ ನಾನು ಮಾತನಾಡ್ತೀನಿ. ತದನಂತರ ನಾನು ಪೊಲೀಸ್ ಸ್ಟೇಷನ್ಗೂ ನಾನು ಹೋಗಿ ಏನು ಎತ್ತ ಅಂತ ತಿಳ್ಕೊಳ್ಳೋಕೆ ಹೋಗ್ತೀನಿ. ಮೇಲ್ಮಟ್ಟದಲ್ಲಿ ಇದು ಏನ್ ಅನ್ಸುತ್ತೆ ಅಂದ್ರೆ, ಇಲ್ಲಿ over a period of time demographic change ಆಗಿದೆ ಇಲ್ಲಿಗೆ. ಮತ್ತೆ ಅಲ್ಪಸಂಖ್ಯಾತರ ಸಂಖ್ಯೆ ಜಾಸ್ತಿ ಆಗಿದೆ, ಮತ್ತೆ ಹಿಂದೂಗಳ ಸಂಖ್ಯೆನೂ ಅಷ್ಟು ಮಟ್ಟಿಗೆ ಜಾಸ್ತಿ ಆಗಿಲ್ಲ. ಸೊ ಅವ್ರವ್ರ ಪ್ರಾಪರ್ಟಿ ಅವ್ರು ಮಾಡಿಕೊಂಡು ಆ ಇರುವಾಗ ಒಂದು ಒಳಗಡೆ ಒಂದು ಏನ್ ಹೇಳ್ತೀರಿ ನೀವು, ಉದ್ವಿಗ್ನ ವಾತಾವರಣ ಅವ್ರವ್ರ ಪೈಕಿನೇ ಸಣ್ಣ ಪುಟ್ಟ ಕಾರಣಗಳಿಂದ ದೊಡ್ಡದು ಮಾಡ್ಕೊಂಡಿದ್ದಾರೆ. ಇದನ್ನು ಯಾರು ಮೇಲ್ಮಟ್ಟದಲ್ಲಿ ಅಡ್ರೆಸ್ ಮಾಡಿಲ್ಲ, ಆ ಜಿಲ್ಲಾಡಳಿತನೂ ಮಾಡಿಲ್ಲ, ಪೊಲೀಸ್ ಇಲಾಖೆನೂ ಮಾಡಿಲ್ಲ, ಚುನಾಯಿತ ಪ್ರತಿನಿಧಿಗಳು ಕೂಡ ಮಾಡಿಲ್ಲ. ವಿಶೇಷವಾಗಿ ಈಗ ಏನು ಆಡಳಿತಾರೂಢ ಏನಿದಾರಲ್ಲ ಶಾಸಕರು, ಅವರು ಮಾಡಬೇಕಾಗಿದ್ದು ದಟ್, ಯಾಕಂದ್ರೆ ಎಲ್ಲಕ್ಕಿಂತ ಆಡಳಿತದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇರೋದು law and order. Law and ಆರ್ಡರ್ಗೆ ನೀವು ನೆಗ್ಲೆಕ್ಟ್ ಮಾಡಿಬಿಟ್ರೆ ಬೇರೆ ಉಲ್ಲಿ ಇಲ್ಲಿ ಸಲ್ಲಿದೆಲ್ಲ ಏನು ಮಾತಾಡಿದ್ರೆ ಅದಕ್ಕೇನೋ ಪರವಾಗಿಲ್ಲ. So law and order has failed, it has failed. And ಒಂದು ಪಾಸಿಟಿವ್ ಏನಂದ್ರೆ, police have acted swiftly, but ಯಾರಿಗೋ ಪ್ರಾಣ ಹೋಗಿಲ್ಲ ಮತ್ತೆ ಯಾರಿಗೂ ಇಂಜುರಿ ಆಗಿಲ್ಲ. That is only one consolation ಅಲ್ಲಿಗೆ. ಮತ್ತೆ ಇಲ್ಲಿ ಏನು ಘಟನೆ ಒಳಗೆ ಎಫ್ ಐ ಆರ್ ಒಳಗೆ ಅಕ್ಯೂಸ್ಡ್ ಪರ್ಸನ್ಸ್ ಇದಾರಲ್ಲ, ಅವರು ಹೊರ ರಾಜ್ಯದವರು, ಪಕ್ಕದ ರಾಜ್ಯದವರು, ಮತ್ತೆ ಕೆಲವರಿಗೆ ಹೊರಗಿನ ಲಿಂಕ್ಸ್ ಇದೆ ಅಂತ ಇತ್ಯಾದಿಗಳು ಬಗ್ಗೆ. ಸೊ ಅದ್ರ ಬಗ್ಗೆ ಇನ್ ಸ್ವಲ್ಪ ನಾವು ತಿಳ್ಕೊಂಡ ನಂತರ we will recommend the further action ಅಲ್ಲಿಗೆ. ಇದುವರೆಗೂ ಒಂದು ಹದಿಮೂರು ಪ್ರಕರಣಗಳು ದಾಖಲಾಗಿದೆ, ವಿವಿಧ ಪ್ರಕರಣಗಳ ದಾಖಲಾಗಿದೆ. ಮತ್ತೆ ಎಲ್ಲರದು ಲಾಸ್ ಅಸೆಸ್ಮೆಂಟ್ ಇತ್ಯಾದಿ ನಾವು ತಿಳ್ಕೊಂಡು ಹೋಗಿದ್ವಿ ಅಲ್ಲಿಗೆ. ಮತ್ತೆ ಅಲ್ಲಿ ಹೋದ ನಂತರ ಈಗ ನಮಗೆ ತಿಳಿದು ಬಂದಿರೋದೇನೆಂದ್ರೆ, ಮೌಖಿಕವಾಗಿ ದಟ್ ಕೆಲವರು ಕೇರಳ ಮೂಲದವರು ಬಂದು ಇಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ ಅಂತ, ಮತ್ತೆ ಈ ಅಕ್ಕಪಕ್ಕ ಕಾಡುಗಳಲ್ಲಿ ಕೆಲವರು ಟ್ರೈನಿಂಗ್ ಮಾಡಿದ್ದಾರೆ ಇತ್ಯಾದಿಗಳಂತೆ. ಅದೆಲ್ಲ ಸ್ವಲ್ಪ ಕನ್ಫರ್ಮ್ ಮಾಡ್ತೀವಿ. ಕನ್ಫರ್ಮ್ ಮಾಡಿದಂದ್ರೆ will come out and I will say that ಏನ್ ದೊಡ್ಡ ಮಟ್ಟಿಗೆ ಮಟ್ಟದಲ್ಲಿ ಏನ್ ಆಕ್ಷನ್ ತಗೋಬಹುದು ಅನ್ನೋ ದೃಷ್ಟಿಯಿಂದ. ಬಟ್ ಒಟ್ನಲ್ಲಿ ಸೀರಿಯಸ್ನೆಸ್ ತಗೊಂಡಿಲ್ಲ. ಲಾ ಅಂಡ್ ಆರ್ಡರ್ ಬಗ್ಗೆ ಪೊಲಿಟಿಕಲ್ ಆಗೋ ಸೀರಿಯಸ್ನೆಸ್ ತಗೊಂಡಿಲ್ಲ, ಜಿಲ್ಲಾ ಆಡಳಿತನೂ ಸೀರಿಯಸ್ನೆಸ್ ತಗೊಂಡಿಲ್ಲ, ಪೊಲೀಸ್ ಇಲಾಖೆನೂ ಸೀರಿಯಸ್ ಸೀರಿಯಸ್ ಆಗಿ ತಗೊಂಡಿಲ್ಲ. ಸೊ ಅದರಿಂದಾನೇ ಕೆಲವು ಪೊಲೀಸ್ ಠಾಣೆ ಮುಂಭಾಗದಲ್ಲೇ ಆಗಿದೆ, ಮತ್ತೆ ಅಗ್ನಿಶಾಮಕ ದಳನೂ ಬರಕ್ಕೆ ಬಹಳ ವಿಳಂಬವಾಗಿದೆ ಅಲ್ಲಿಗೆ. ಸೊ ಅದರಿಂದ ಗೊತ್ತಾಗತ್ತೆ ದಟ್ ಬಹಳ ನೆಗ್ಲಿಜೆನ್ಸ್ ಇಲ್ಲಿ ಉಂಟಾಗಿದೆ ಅಂತ. ಮತ್ತೆ ಈಗ ಸರಿಪಡಿಸ್ಬೇಕು ಅಂದ್ರೆ ಸ್ವಲ್ಪ ಕೆಲವು ಸ್ಟ್ರಾಂಗ್ ಸ್ಟೆಪ್ಸ್ ತಗೋಬೇಕು, ಮತ್ತೆ ಒಳ್ಳೆ ಮನ್ಸಲ್ಲಿ ತಗೋಬೇಕು, ಸುಮ್ಮನೆ ಕಾಟಾಚಾರಕ್ಕೆ ತಗೊಳ್ಳೋಂಥ ಸ್ಟೆಪ್ಸ್ ಅಲ್ಲ. ಸೊ ಇದು ತಗೋಬೇಕಾಗಿರೋದು ಮೇನ್ ಏನು ಇಲ್ಲಿ ಮಂತ್ರಿಗಳಿದಾರಲ್ಲ, ಶಾಸಕರು, ಅವರು ತಗೋಬೇಕು. ಸುಮ್ಮನೆ ಅಲ್ಲಿ ಇಲ್ಲಿ ಅವ್ರಿಗೆ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ. ಮತ್ತೆ ಇಂಡಿವಿಜುವಲ್ ಕೇಸಸ್ ಇದೆಲ್ಲ, ಅದ್ರ ಬಗ್ಗೆ ನಾನು ಈಗ ಸದ್ಯ ಮಾತಾಡಕ್ ಹೋಗಲ್ಲ. ಹದಿಮೂರು ಕೇಸ್ ಇದೆ, ಆ ಕೇಸಿನ ತನಿಖೆ ಬಗ್ಗೆ ನಾನು ಪೊಲೀಸ್ ಸ್ಟೇಷನ್ ಜೊತೆ ಮಾತನಾಡ್ತೀನಿ, ಎಫ್ ಎಸ್ ಎಲ್ ಮತ್ತೆ ಯಾರ್ಯಾರಿಗೆ ಅಮಾಯಕರಿಗೆ ಸುಮಾರು ಅವರು ಏನು ರಿಸಲ್ಟ್ ತೋರಿಸೋ ಇದರಲ್ಲಿ ಎಲ್ಲ ಮನೆಗೆಲ್ಲ ಬಾಗಲ್ ತಟ್ಟಿ ಇರೋ ಒಬ್ರು ಹುಡುಗರಿಗೆಲ್ಲ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ರಿಸಲ್ಟ್ ತೋರಿಸ್ಬೇಕಲ್ಲ, ಇಷ್ಟು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ವಿ ಅಂತ. ಮತ್ತೆ ಇಂಥದ್ರಲ್ಲಿ ಯಾರ್ದು ಕೂಡ ಇಂಥ ಇಂಥದ್ರಲ್ಲಿ ಪಾತ್ರ ಇದೆ ಅಂತ ಅವ್ರ ಹತ್ರ ಮಾಹಿತಿ ಇಲ್ಲ ನನಗೆ. ಸೊ ಯಾರು ಇನ್ನೋಸೆಂಟ್ ಇದ್ದಾರೆ ಅವ್ರ ಮುಂದೆ ಯಾವ ಕ್ರಮ ತಗೋಬಾರ್ದು. ನಾನು ಸೂಪರಿಂಟೆಂಡೆಂಟ್ ಪೊಲೀಸ್ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವ್ರ ಹತ್ರ ಮಾತಾಡ್ತೀನಿ, I G ಸಾಹೇಬ್ರ ಹತ್ರ ಮಾತಾಡ್ತೀನಿ, ಮತ್ತೆ of course local D Y S ಪಿಗೂ ನಾನು ಹೇಳ್ತೀನಿ, ಇನ್ನೋಸೆಂಟ್ ಯಾರಿಗೂ ಮಾಡಬಾರ್ದು. ಸುಮಾರು ಜನ ಇನ್ನೋಸೆಂಟ್ಗೆಲ್ಲ ಅಲ್ಲಿಂದ ಎತ್ತಾಕೊಂಡು ಹೋಗಿದ್ದಾರೆ. ಮನೆಯಲ್ಲಿ ಕೂತಿರೋ ಹುಡುಗರಿಗೆ, ವಿದ್ಯಾರ್ಥಿ ಹುಡುಗರಿಗೆ, ಮತ್ತೆ ಟ್ಯಾಕ್ಸಿ ಡ್ರೈವರ್ಸ್ಗೆ, ಬಾರ್ ಬೆಂಡರ್ ಕೆಲಸ ಮಾಡ್ಕೊಂಡ್ ಬಂದವ್ರಿಗೆ. ಸೊ ಎಲ್ಲ ಊರು ಊರು ಖಾಲಿ ಆಗೋಗ್ಬಿಟ್ಟಿದೆ. ಸೊ ಆ ದೃಷ್ಟಿ. ಮತ್ತೆ ಒಬ್ಬ ಗೃಹ ಸಚಿವರು ಏನು ಇಲ್ಲಿ ಬಂದು ಭೇಟಿ ಮಾಡಿದ್ರಲ್ಲ, ಇದು ತುಂಬಾ ಲೈಟ್ ಆಗಿ ಬಂದಿಲ್ಲ. ಮತ್ತೆ ಬೆಂಗಳೂರಿಂದ ಏನ್ ಒಂದು ಕಮ್ಯುನಲ್ ಗಲಾಟೆ ಆದ್ರೆ ಸೀರಿಯಸ್ ಆಗಿ ತಗೋಬೇಕು. He has not taken seriously at all over. ಮತ್ತೆ ಇಡೀ ಸ್ಟೇಟ್ ಅಲ್ಲಿ ಒಬ್ಬ ಗೃಹ ಸಚಿವರಾಗಿದ್ರೆ ಆದ ಆದವರು ಇಡೀ ಸ್ಟೇಟ್ ಅಲ್ಲಿ ಎಲ್ಲೆಲ್ಲಿ ಕೋಮ ಸೂಕ್ಷ್ಮವಾದ ಪ್ರದೇಶಗಳಿದೆ ಅದನ್ನು ಒಂದು ಡಾಟ್ ಹಾಕಿ ಅಲ್ಲಿ ಮೇಲಿನ ಮೇಲೆ ಪೀಸ್ ಕಮಿಟಿ ಮೀಟಿಂಗ್ ಮಾಡಬೇಕು. ಮತ್ತೆ ಎರಡು ಹಬ್ಬದ ಮಧ್ಯದಲ್ಲಿ ನಾವು ಪೀಸ್ ಟೈಮ್ ಪೊಲೀಸಿಂಗ್ ಅಂತೀವಿ, ಶಾಂತಿ ಇರೋ ಸಮಯದಲ್ಲಿ ಮಾಡುವಂತ ಪೊಲೀಸಿಂಗ್ ಇರ್ಲಿ, ಅದ್ ಮಾಡೋದಿರ್ಲಿ. ಮತ್ತೆ ಈ ಕಮ್ಯುನಲ್ ಗೂಂಡಾಸ್ ಇರ್ತಾರಲ್ಲ ಅವ್ರ ಮೇಲೆ ನಿಗಾ ಇಡೋದಿರ್ಲಿ, ಬೋತ್ ಹಿಂದೂಸ್ ಅಂಡ್ ಮುಸ್ಲಿಮ್ಸ್ ಇರುವಂತದ್ದು. ಮತ್ತೆ ಕೆಲವು ಸರ್ತಿ ನೀವು ನೋಡಿ, ಒಂದ್ ಅಂಗಡಿ ಇದೆ ಅಲ್ಲಿಗೆ, ದೊಡ್ಡ ಅಂಗಡಿ ಇದು, ಒಂದೂವರೆ ಕೋಟಿ ರೂಪಾಯಿ ಅಷ್ಟು ಅವ್ರಿಗೆ ನಷ್ಟ ಆಗಿದೆ. ಸೊ ಅವ್ರ ಮೇಲೆ ಕಣ್ಣಿಟ್ಬಿಟ್ಟು ಅವ್ನ್ ಖಾಲಿ ಮಾಡಿಸ್ಬೇಕು ಅಥವಾ ಅವನ ಮೇಲೆ ಒಂದು ಹಲ್ಲೆ ಮಾಡಿಸ್ಬೇಕು ಅಂತಾರೆ. ಸೊ ಇದೆಲ್ಲ ಒಳ್ಳೇದಲ್ಲ. So that's where your chamber of commerce also ಒಳಗೆ ನಿಮ್ಗೆ ಯೂನಿಟಿ ಇಲ್ಲ ಇದೇ ರೀತಿ. ಮತ್ತೆ ಬಜಾಜ್ ಶೋರೂಮ್ ಅಲ್ಲಿ ಇದ ಆಗಿದೆ. ಮತ್ತೆ ಬೈಕ್ ಸುಟ್ಟಾಕಿರೋದು, ಮತ್ತೆ ಗ್ಲಾಸ್ ಎಲ್ಲ ಹೊಡೆದ. ಮತ್ತೆ ತದನಂತರ ಸುಮಾರು ಸಣ್ಣ ಪುಟ್ಟ ಅಂಗಡಿಗಳು, ಪಂಚರ್ ಅಂಗಡಿಗಳು, ಹೋಟ್ಲ್ಗಳು, ಫ್ಯಾನ್ಸಿ ಅಂಗಡಿಗಳು, ಇದೆಲ್ಲ, ಇದೆಲ್ಲ ಈ ಸಿಟ್ಟಲ್ಲಿ ಅಂದ್ರೆ ರೊಚ್ಚಲ್ಲಿ ಇದು ಹೋಗಿ ಅದು ಮಾಡಿ. ಸೊ ಇದರಿಂದ ಇನ್ನೂ ಹೆಚ್ಚಾಗತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಸೊ ಇದು ಅರ್ಜೆಂಟ್ ನೀಡ್ that ಇದು ಸರಿ ಇದು ಮಾಡಬೇಕು. ಮತ್ತೆ we have to explore Kerala angle ಅದು ಇದೆಯಾ ಅವ್ರಿಗೆ, ಮತ್ತೆ ಇಲ್ಲಿ ಈ ಭಾಗದಲ್ಲಿ ಹೊರ ರಾಜ್ಯ ದೇಶ ಅಥವಾ ಹೊರ ರಾಜ್ಯದಿಂದ ಏನಾದರೂ ಫಂಡ್ ಬರ್ತಾ ಇದೆಯಾ ಅಂತ ಕೆಲವರು ಆಪಾದನೆ ಏನ್ ಮಾಡ್ತಾ ಇದ್ದಾರೆ. We have to examine that and will take it.
sir, ಹೊರಗಿನವರ ಕೈವಾಡದ ಬಗ್ಗೆ ಏನ್ ಹೇಳ್ತೀರಾ ಸರ್?
sir, ನೀವೊಬ್ರು
ಆ ಹೊರಗೆ ಏನೇನಾಗಿದೆ ಎಲ್ಲರೂ ಹೇಳೋದು ಇಲ್ಲಿರೋರ್ದೇ ಇದೆ, ಬಟ್ ಹೊರಗಿನವ್ರದ್ದು ಏನಂತೀರ ನೀವು, ಅದಕ್ಕೆ ಹ್ಯಾಂಡ್ಲರ್ಸ್ ಅಂತಾರೆ, ಹ್ಯಾಂಡ್ಲರ್ಸ್ ಇಂಥ ಕಡೆ ನಮ್ಮ ಕಂಟ್ರೋಲ್ ತಗೋ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಸ್ವಲ್ಪ ಅಲ್ಪಸಂಖ್ಯಾತರ ಹೆಚ್ಚು ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಸೊ ಅವ್ರದ್ದು organisation is a little stronger here. So ಅದರದ್ದು ಅವರು ಫುಲ್ ಅಡ್ವಾಂಟೇಜ್ ತಗೊಂಡಿದ್ದಾರೆ. ಅಂಡ್ ಏನು ಪ್ರಾಪರ್ಟಿ ಡಿಸ್ಟ್ರಾಯ್ ಮಾಡಿದಾರಲ್ಲ, ವ್ಯಾಲ್ಯೂ ಆಫ್ ಪ್ರಾಪರ್ಟಿ ಒಂದು ಕಡೆ ಜಾಸ್ತಿ ಆಗಿದೆ, ಇನ್ನೊಂದು ಕಡೆ ನಂಬರ್ ಆಫ್ ಶಾಪ್ಸ್ ಜಾಸ್ತಿ ಆಗಿದೆ, ಬಟ್ ವ್ಯಾಲ್ಯೂ ಅಲ್ಲಿ ಕಮ್ಮಿ ಆಗಿದೆ. ಬಟ್ ಅಫ್ಕೋರ್ಸ್ ಪ್ರಾಪರ್ಟಿ ಅಂತೂ ಡಿಸ್ಟ್ರಾಯ್ ಆಗಿದೆ. ಇದು ಏನು ಇದು ಇನ್ಕಮ್ ಆಗುವಂಥದ್ದು, ಆದಾಯ ಬರುವಂತವ್ರಿಗೆ ಒಂದು ತೊಂದರೆ ಅಂತೂ ಆಗಿದೆ ಅಲ್ಲಿಗೆ. ಸೊ ನೆಕ್ಸ್ಟ್ ಇನ್ನೊಂದು ನಾನು ಮಸೀದಿ ಹತ್ರ ಪೊಲೀಸ್ ಸ್ಟೇಷನ್ ಆದ ನಂತರ ಇನ್ನೊಂದು ನಾನು ಫೈವ್ ಮಿನಿಟ್ಸ್ ಬ್ರೀಫಿಂಗ್
ಸರ್, ಇದು ಪೂ- ಪೂರ್ವ ನಿಯೋಜಿತ ಕೃತ್ಯ ಅನ್ಸುತ್ತಾ ಸರ್ ಅಂತ?
ಅದಕ್ಕೆ ಸಿ ಅಲ್ಲಿ ಹೋದ ನಂತರ ಗೊತ್ತಾಗತ್ತೆ ನನಗೆ.
ಪ್ರೀ ಪ್ಲಾನ್
ಅಲ್ಲ ಸರ್, ಈಗ ಕೆಲವೊಂದು.
ಈಗ ಈಗ ಅನ್ಸುತ್ತೆ
ಸಿ ಈಗ ಸುಮ್ ಸುಮ್ನೆ ಬ್ಲೇಮ್ ಮಾಡೋಕ್ಕಿಂತ ಫಸ್ಟ್ let me go. ಈಗ ಬರೀ ಮಾತ್ರ ನೋಡ್ಕೊಂಡ್ ಬಂದಿದ್ದೇನೆ. ಆ, ಅಲ್ಲಿ ಅಲ್ಲಿ ನೋಡಿದ ನಂತರ ಅಲ್ಲಿ ತೆಗೆದ ಪೂರ್ವ ನಿಯೋಜಿತ ಕೃತ್ಯ ಅದಂತ. ಯಾಕಂದ್ರೆ ಎಲ್ಲಾ ಘಟನೆಗಳನ್ನು ಕಮ್ಯುನಲ್ ಡಿಸ್ಟರ್ಬೆನ್ಸ್ ಇದನ್ನಲ್ಲ, ನಾನು as a professional police officer ಏನು ಹೇಳ್ತೀನಿ, ಕಲ್ಲು ಹೊಡೆಯುವಾಗ ಪ್ರಾರಂಭ ಆಗಲ್ಲ, ಅದು ಮನಸ್ಸಲ್ಲಿ ಆವಾಗಲೇ ಪ್ರಾರಂಭ ಆಗೋಗ್ಬಿಟ್ಟಿರ್ತದೆ. ಕಲ್ಲು ಹೊಡೆಯುವಾಗ ಅದು ಓನ್ಲಿ ಕಂಟಿನ್ಯೂಷನ್. ಸೊ ಆಲ್ ಇಂಥ ಎಲ್ಲ ಡಿಸ್ಟರ್ಬೆನ್ಸ್ ಕೂಡ ನಾವು ಪೂರ್ವ ನಿಯೋಜಿತ ಕಾಯ್ಕೊಂಡಿರ್ತಾರೆ ಅಂತ ಒಂದು ಆಪರ್ಚುನಿಟಿ ಸಿಗ್ಲಿ ಅಂತ ಆಪರ್ಚುನಿಟೀಸ್. ಯಾಕಂದ್ರೆ ತುಂಬಾ ಸೆಲೆಕ್ಟಿವ್ ಆಗಿದೆ. ಈಗ ಆ ಭೀಮರಾಜ್ ಅಂಗಡಿ ಆದ ನಂತರ ಸುತ್ತಮುತ್ತ ಯಾವ ಹಿಂದೂ ಅಂಗಡಿಗೂ ಅವ್ರು ಸುಟ್ಟಾಕಿಲ್ಲ. ತದನಂತರ ತುಂಬಾ ದೂರ ಹೋಗಿ ಅದು ಯಾವ್ದು ಜ್ಯೂಸ್ ಅಂಗಡಿ ಅಂತಲ್ಲ, ಯಾವ್ದೋ ಒಂದು ಜ್ಯೂಸ್ ಧನುಷ್ ಜ್ಯೂಸ್ ಅಂಗಡಿ, ಮತ್ತೆ ಆ ಬಜಾಜ್ ಬಜಾಜ್ ಅಂಗಡಿಗೆ ಹಂಡ್ರೆಡ್ ಅಲ್ಲ ಮೋರ್ ದನ್ that ಇದರಿಂದ ನಿಮ್ಗೆ ಹಾ ಸೊ ಸೆಲೆಕ್ಟಿವ್ ಆಗಿ ಮಾಡೋದ್ರಿಂದ ಪೂರ್ವ ನಿಯೋಜಿತಗೆ ಇದು ಆಗಿದೆ ಅಂತ ನಾವು ಹೇಳ್ಬೋದು. ಅಲ್ಲಿ ಇನ್ನೊಂದ್ ಸರ್ತಿ ಬ್ರೀಫ್ ಮಾಡ್ತೀನಿ ಕರೆಕ್ಟ್ ಆಗಿ ಮಾಡಿ.
ಸರ್, ಒಂದು ಅನುಮಾನ ವ್ಯಕ್ತಪಡಿಸಿದ್ರಿ ಸರ್, ಆ ಟ್ರೈನ್ಡ್ ಅಂದ್ರೆ ತರಬೇತಿ ಪಡ್ಕೊಂಡಿರೋರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ.
ಯಾಕಂದ್ರೆ ಆ ಮೊಲಟೋ ಕಾಕ್ಟೈಲ್ಸ್ ಯೂಸ್ ಮಾಡಿದ, ಮೊಲಟೋ ಕಾಕ್ಟೈಲ್ಸ್ ಮಾಡ್ಬೇಕಂದ್ರೆ ಎಲ್ರಿಗೂ ಮಾಡಕ್ ಬರಲ್ಲ. ಸೊ ಮೊಲಟೋ ಕಾಕ್ಟೈಲ್ ಯೂಸ್ ಮಾಡಿ ಮಾಡಿದಾರೆ ಅಂದ್ರೆ ನಾವು ನೋಡ್ಬೇಕು ಏನಾದ್ರು ಟ್ರೈನ್ಡ್ ಪರ್ಸನ್ಸ್ ಇದರಲ್ಲಿ ಭಾಗವಹಿಸಿದಾರ ಅಂತ. ಮತ್ತೆ ಕೆಲವು ಕಡೆ ಒಂದು ಸೆಲೆಕ್ಟಿವ್ ಸ್ಟೋನ್ ಪೆಲ್ಟಿಂಗ್ ಆಗಿದೆ. ಸೊ ಸೆಲೆಕ್ಟಿವ್ ಸ್ಟೋನ್ ಪೆಲ್ಟಿಂಗ್ ಎಲ್ಲಿದೆ? ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೆ, ತಿಳ್ಕೊಂಡು ಹೇಳ್ತೇನೆ.